ನಮಸ್ಕಾರ ವೀಕ್ಷಕರೇ, V Motive ಚಾನೆಲ್ಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಒಂದೂರಲ್ಲಿ ಒಂದು ಪೆಟ್ರೋಲ್ ಬಂಕ್ ಇತ್ತು. ಅಲ್ಲೊಬ್ಬ ಯುವಕ ದಿನ ಪೆಟ್ರೋಲ್ ಬಿಡುವ ಕೆಲಸ ಮಾಡ್ತಾ ಇದ್ದ. ಅವನಿಗೆ ತಿಂಗಳಿಗೆ 10,000 ಸಂಬಳ. ಆ ಸಂಬಳದಲ್ಲಿ ಆತನಿಗೆ ಏನನ್ನೂ ಮಾಡಲು ಆಗ್ತಾ ಇರಲಿಲ್ಲ. ಬರುವ ದುಡ್ಡೆಲ್ಲ ಮನೆಯ ಖರ್ಚಿಗೆ ಖಾಲಿಯಾಗ್ಬಿಡ್ತಿತ್ತು. ಆತನಿಗೆ ಅನ್ನಿಸ್ತಾ ಇತ್ತು, ನನ್ನ ಬದುಕು ಬದಲಾಗಬೇಕು, ನಾನು ಎಲ್ಲರಂತೆ ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕು, ಉತ್ತಮವಾದ ಮನೆ ಇರಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು. ಹೀಗೆ ಹಲವಾರು ಆರ್ಥಿಕ ವಿಚಾರಗಳನ್ನು ಆತ ಮಾಡ್ತಾ ಇದ್ದ. ಪೆಟ್ರೋಲ್ ಬಂಕ್ನಲ್ಲಿ ಆತ ಕೆಲಸ ಮಾಡಬೇಕಾದ್ರೆ ಒಂದು ದಿನ ಆತನ ಮುಂದೆ ಉರ್ಸ್ ಗಾಡಿ ಬಂತು. ಆ ಕಾರನ್ನೇ ಆ ಯುವಕ ನೋಡುತ್ತಾ ನಿಂತ. ಅದರಿಂದ ಸೂಟು ಬೂಟು ಹಾಕಿಕೊಂಡ ಒಬ್ಬ ವ್ಯಕ್ತಿ ಇಳಿದ. ಆ ವ್ಯಕ್ತಿ ಪೆಟ್ರೋಲ್ ಬಿಡುವ ಈ ಯುವಕನ ಕೈಗೆ 5,000 ಹಣ ನೀಡಿ ಪೆಟ್ರೋಲ್ ಹಾಕು ಎಂದ. ಆಗ ಯುವಕ ಪೆಟ್ರೋಲ್ ಹಾಕುತ್ತಾ ಆ ಕಾರನ್ನೇ ನೋಡುತ್ತಾ ಇದ್ದ. ಆಗ ಆ ವ್ಯಕ್ತಿ ಆ ಯುವಕನಿಗೆ ಕೇಳಿದ, ಯಾಕೆ ಈ ಕಾರನ್ನ ಹಾಗೆ ನೋಡ್ತಾ ಇದೆಯಾ ಎಂದು ಕೇಳಿದ. ಆಗ ಯುವಕ, ನಾನು ಸಹ ಇಂತಹ ಕಾರ್ ತೆಗೆದುಕೊಳ್ಬೇಕು, ಬಿಸ್ನೆಸ್ ಮಾಡಬೇಕು, ಜೀವನದಲ್ಲಿ ಮುಂದೆ ಬರಬೇಕು ಎಂದು ಕನಸು ಕಾಣುತ್ತಿರುವೆ ಸರ್ ಎಂದು ಹೇಳಿದ. ಆ ಯುವಕನ ಮಾತು ಕೇಳಿ ಆ ವ್ಯಕ್ತಿ ತನ್ನ ಜೇಬಲ್ಲಿದ್ದ ತನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟು, ಇದು ನನ್ನ ನಂಬರ್, ಇದರಲ್ಲಿ ನನ್ನ ಕಚೇರಿಯ ವಿಳಾಸವಿದೆ, ನೀನು ನಾಳೆ ಬಂದು ನನ್ನ ಕಾಣು ಎಂದನು. ಆಗ ಆ ಯುವಕ ಆ ವಿಸಿಟಿಂಗ್ ಕಾರ್ಡನ್ನು ತೆಗೆದುಕೊಂಡು ಸರಿ ಸರ್ ಎಂದನು. ಕಾರು ಹೋದ ನಂತರ ಪೆಟ್ರೋಲ್ ಬಿಡುವ ಯುವಕ ಯೋಚಿಸತೊಡಗಿದ. ಒಂದು ವೇಳೆ ಆ ಮನುಷ್ಯ ನನ್ನ ಕರೆದು ಮೋಸ ಮಾಡಿದರೆ ಹೇಗೆ, ಯಾರಿಂದಾದರೂ ನನಗೆ ತೊಂದರೆ ಆದರೆ ಹೇಗೆ ಎಂದು ಯೋಚಿಸತೊಡಗಿದ. ಬಿಸ್ನೆಸ್ ಮಾಡಲು ನಾನು ಕೆಪೆಬಲ್ ಆಗಿದ್ದೀನಾ ಎಂದು ಪ್ರಶ್ನಿಸಿಕೊಂಡ. ಇದೆಲ್ಲ ಆಗದು ಎಂದು ತನಗೆ ತಾನೇ ಊಹಿಸಿಕೊಂಡ. ಹೀಗೆಲ್ಲ ಯೋಚನೆ ಮಾಡಿ ಆ ವ್ಯಕ್ತಿ ಕೊಟ್ಟಿದ್ದ ವಿಸಿಟಿಂಗ್ ಕಾರ್ಡನ್ನು ಕಸದ ಬುಟ್ಟಿಗೆ ಹಾಕಿಬಿಟ್ಟ. ಬದುಕೇ ಅದೇ ರೀತಿ ನಡೆದಿತ್ತು. ಆ ವಿಸಿಟಿಂಗ್ ಕಾರ್ಡನ್ನು ಬುಟ್ಟಿಗೆ ಹಾಕಿದ ನಂತರ ಬದುಕು ಯಥಾರೀತಿಯಾಗಿ ನಡೆದಿತ್ತು. ದಿನಂಪ್ರತಿ ಬೆಳಗ್ಗೆ ಬರೋದು, ಪೆಟ್ರೋಲ್ ಹಾಕೋದು, ತಿಂಗಳಾದರೆ 10,000ಕ್ಕೆ ಕೈ ಚಾಚೋದು, ಇಷ್ಟು ಮಾತ್ರ ಆ ಯುವಕನ ಪಾಡಾಗಿತ್ತು. ಹೀಗೆ ಸತತ 3 ವರ್ಷಗಳ ನಂತರ ಅದೇ ಬಂಕಿಗೆ ಒಂದು ಅದೇ ತರಹದ ಉರ್ಸ್ ಕಾರ್ ಬಂತು. ಆದರೆ ಈ ಬಾರಿ ಅದರಲ್ಲಿ ಈ ಯುವಕ ನೋಡಿದ ಮೊದಲ ವ್ಯಕ್ತಿ ಇರಲಿಲ್ಲ, ಬದಲಾಗಿ ಬೇರೆ ವ್ಯಕ್ತಿ ಇದ್ದ. ಕಾರಿನಿಂದ ಇಳಿದ ಆ ವ್ಯಕ್ತಿ ಆ ಯುವಕನ ಕೈಗೆ 5,000 ಹಣ ನೀಡಿ ಇದಕ್ಕೆ ಪೆಟ್ರೋಲ್ ಹಾಕು ಎಂದ. ಆಗ ಆ ಯುವಕ ಓಕೆ ಎಂದು ಪೆಟ್ರೋಲ್ ಹಾಕಲು ಶುರು ಮಾಡಿದ. ಪೆಟ್ರೋಲ್ ಹಾಕಿದ ನಂತರ ಆ ಯುವಕ ಆ ವ್ಯಕ್ತಿಯನ್ನು ಪ್ರಶ್ನೆ ಮಾಡಿದ. ಇದೇ ರೀತಿಯ ಕಾರು ಕಳೆದ 3 ವರ್ಷದ ಹಿಂದೆ ಬಂದಿತ್ತು, ಆದರೆ ಅದರಲ್ಲಿದ್ದ ವ್ಯಕ್ತಿ ಬೇರೆಯವರಾಗಿದ್ದರು ಎಂದನು. ಆಗ ಅದರಲ್ಲಿದ್ದ ವ್ಯಕ್ತಿ, ಹೌದು, ಅದು ನಾನಲ್ಲ, ನಾನು ಇದೇ ಬಂಕಿನಲ್ಲಿ ಕಳೆದ 3 ವರ್ಷದ ಹಿಂದೆ ಕಸ ಗೂಡಿಸುವ ಕೆಲಸ ಮಾಡಿಕೊಂಡಿದ್ದೆ. ನಿನಗೆ ಕಳೆದ 3 ವರ್ಷದ ಹಿಂದೆ ಇದೇ ರೀತಿಯ ಉರ್ಸ್ ಕಾರ್ನಲ್ಲಿ ಬಂದ ವ್ಯಕ್ತಿ ತನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದನ್ನು ನಾನು ನೋಡಿದ್ದೆ. ಅದನ್ನು ನೀನು ಓದಿ ಕಸದ ಬುಟ್ಟಿಗೆ ಹಾಕಿದ್ದನ್ನು ಕೂಡ ನಾನು ಕಂಡಿದ್ದೆ. ನೀನು ಕಸದ ಬುಟ್ಟಿಗೆ ಹಾಕಿದ ಆ ಕಾರ್ಡನ್ನು ನಾನು ತೆಗೆದುಕೊಂಡೆ. ನಾನು ಆ ವ್ಯಕ್ತಿಯ ಭೇಟಿಗೆ ಹೋದೆ. ಅವರು ನನಗೆ ಬಿಸ್ನೆಸ್ ಹೇಗೆ ಮಾಡಬೇಕು ಎಂದು ಕಲಿಸಿದರು. ಈಗ ನಾನು ಅವರಂತೆ ಬಿಸ್ನೆಸ್ ಮ್ಯಾನ್ ಆಗಿ ಕಳೆದ 3 ವರ್ಷದ ಅವಧಿಯಲ್ಲಿ ಇಂತಹ ಕಾರ್ ತೆಗೆದುಕೊಂಡಿರುವೆ, ಒಳ್ಳೆಯ ಮನೆಯನ್ನು ಕಟ್ಟಿರುವೆ, ನಾನು ಮದುವೆಯಾಗಿರುವೆ, ನನ್ನ ಹೆಂಡತಿ ಹಾಗೂ ತಂದೆ ತಾಯಿಯ ಜೊತೆಗೆ ಇಂದು ಆನಂದದಿಂದ ಇದ್ದೇನೆ ಎಂದನು. ಈ ಕಥೆ ನಮಗೆ ಹೇಳುವ ತಾತ್ಪರ್ಯ ಏನು ಅಂದರೆ, ಅವಕಾಶದ ಬಾಗಿಲು ಎನ್ನುವುದು ಯಾವಾಗ, ಹೇಗೆ ಮತ್ತು ಯಾಕೆ ತೆರೆದುಕೊಳ್ಳುತ್ತೆ ಯಾರಿಗೂ ಗೊತ್ತಾಗಲ್ಲ. ಅವಕಾಶಗಳು ನಮ್ಮ ಮನೆಯ ಬಾಗಿಲಿಗೆ ಬಂದಾಗ ಅದನ್ನು ಸದುಪಯೋಗ ಮಾಡಿಕೊಳ್ಳಬೇಕು. ಕಪೋಕಲ್ಪಿತ ಊಹಾಪೋಹಗಳತ್ತ ನಮ್ಮ ಲಕ್ಷ್ಯ ಹರಿಸಿದರೆ ನಾವು ಜೀವನವೆಲ್ಲ ಕಷ್ಟಪಡುತ್ತಲೇ ಇರಬೇಕಾಗುತ್ತೆ. ಹೀಗಾಗಿ ಅವಕಾಶಗಳು ಬಂದಾಗ ಅವುಗಳನ್ನು ಸದುಪಯೋಗ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಬರುವ ಯೋಚನೆ ಮಾಡಬೇಕು. ಈಗ ಆ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಿದ್ದ ಆ ಹುಡುಗ ಯೋಚನೆ ಮಾಡಿದ್ದು, ನನಗೆ ಯಾರಾದರೂ ಮೋಸ ಮಾಡಿದರೆ, ನನಗೆ ಹಿನ್ನಡೆಯಾದರೆ ಅನ್ನುವಂತಹ ಯೋಚನೆಗಳು ಆತನನ್ನು ಹಿಡಿದಿಟ್ಟುಕೊಂಡವು. ಆದರೆ ಆತ ಎಸೆದಿದ್ದ ವಿಸಿಟಿಂಗ್ ಕಾರ್ಡನ್ನು ಪಡೆದುಕೊಂಡ ಇನ್ನೊಬ್ಬ ಯುವಕ ತಾನು ತನ್ನ ಮೇಲೆ ನಂಬಿಕೆ ಇಟ್ಟು, ತನ್ನನ್ನು ಕರೆದವರ ಮೇಲೆ ನಂಬಿಕೆ ಇಟ್ಟು ಹೋಗಿ ಒಂದು ಒಳ್ಳೆಯ ದಾರಿಯನ್ನು ಹಿಡಿದುಕೊಂಡು ಜೀವನದಲ್ಲಿ ಮುಂದೆ ಬಂದ. ಹಾಗೆ ಅವಕಾಶಗಳು ನಮ್ಮ ಮನೆಯ ಬಾಗಿಲನ್ನು ತಟ್ಟಿದಾಗ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಬರಬೇಕು. ಇದಾಗಿತ್ತು ಇವತ್ತಿನ ಸ್ಫೂರ್ತಿದಾಯಕ ಕತೆ. ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.